ಬಿ ಫಾತ್ಮಾ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಉಡಿ ಕಟ್ಟಾಕತ್ತೇನಿ ನಾನು.
ಹ್ಞೂ
ಗಾಯತ್ರಿಗೆ ಲಗೂನ ಮಂತ್ಯಾನ ಹುಡುಕ್ಕೊಂಬರ್ಬೇಕು, ಚಲೋ ವರ ಸಿಗ್ಬೇಕು, ಚಂದಾಗಿ ಮದ್ವೆ ಆಗ್ಬೇಕು, ಕಂಕಣ ಬಲ ಕೂಡಿ ಬರಲಿ ಅಂಥೇಳಿ ಉಡಿ ಕಟ್ಟಾಕತ್ತೇನಿ. ಆ ಬಿ ಫಾತ್ಮಾಗ ಸಿದ್ದಪ್ಪಜ್ಜಗ ಅವಾಗ ಮಂದ್ಯಾಗ ಹೆಸರು ತಗೊಂಡು ಬಿ ಫಾತಿಮಾಗ ಉಡಿ ಕಟ್ಟಾಕತ್ತೇನಿ.
ಹಾಂ ರೀ.
ಆ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವಾಗ ಮಂದ್ಯಾಗ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದ ಅನ್ನತ್ತೆ.
ಹ್ಞೂ
11 ದಿವ್ಸ ದೇವ್ರಿಗೆ ಗುಡಿ ಇತ್ತಂದ್ರೆ ಅಲ್ಲಿ ದೀಪ ಹಚ್ಚನ್ ಬಿ ಮನ್ಯಾಗ ಹಚ್ಚೋಗಿ ಅಲ್ಲಿ 11 ದಿವ್ಸ ಹಚ್ಚನು, ಚಲೋ ಮಂತ್ಯಾನ ಬರ್ತೈತಿ, ಚಿಂತೆ ಮಾಡಬೇಡ ನಾಕತಿ ಅವ್ರಿಗೆಲ್ಲ.
ಹ್ಞೂ ಆಮೇಲೆ ಕಡೆ ವಿಶ್ವನಾಥ್ ಅಂತ ಅವ್ರಿಗೆ.
ವಿಶ್ವನಾಥಗ ಲಗೂನ ಕನ್ಯೆ ಸಿಗಲಿ, ಲಗೂನ ಅವ್ನ ಕಂಕಣ ಬಲ ಕೂಡಿ ಬರಲಿ, ಅವ್ನ ಲಗೂನ ಅಕ್ಕಿ ಕಾಳಿಂದು ಟೈಮ್ ಕೂಡಿ ಬರಲಿ ಅಂಥೇಳಿ ಬೇಡ್ಕೊಂಡು ಸಿದ್ದಪ್ಪಜ್ಜಗ ಬಿ ಫಾತ್ಮರ್ಗ ಉಡಿ ಕಟ್ಟಾಕತ್ತೇನಿವ. ಸಿದ್ದಪ್ಪಜ್ಜಂದು ಬಿ ಫಾತ್ಮನ ಆಶೀರ್ವಾದ ಐತಿ ಅವ್ರ ಮ್ಯಾಗ, ಲಗೂನ ಕೂಡಿ ಬರ್ತೈತಿ, ಅವ್ರು ಹೇಳಿದಂಥ ಕನ್ಯೆ ಸಿಗ್ತೈತಿ, ಅವ್ರು ಬೇಡಿದಂಥ ಕನ್ಯೆ ಪಸಂದ್ ಆಕತಿ ಅವ್ರಿಗೆ, ಅವ್ರಿಗೆ ಲಘುನ ಕಂಕಣ ಬಲ ಕೂಡಿ ಬರ್ತೈತಿ ಅಂಥೇಳಿ ಬೇಡ್ಕೊಂಡು ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನಿವ. 11 ದಿವ್ಸ ದೇವ್ರಿಗೆ ದೀಪ ಹಚ್ಚನು, ಲಘುನ ಕಂಕಣ ಬಲ ಕೂಡಿ ಬರ್ತೈತಿ ಅವ್ರದ, ದೇವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ನಾವಂತೂ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ರೆಡಿ ಆಗ್ಬಿಟ್ಟಿವ್ರಿ. ಎದಕ್ಕೆ ಅಂತ ಹೇಳಿದ್ರೆ ನಮ್ಮ ನಸ್ರಿನ ಕೊಟ್ಟಿವಲ್ರಿ ಕಲ್ಕೇರಿಗೆ, ಅವ್ರ ಭಾವನ ಮಗಳ ಮದುವೆ ಐತ್ರಿ. ಮೊನ್ನೆ ಬಂದು ಇನ್ವಿಟೇಷನ್ ಕೊಟ್ಟು ಹೋಗಿದ್ರು ಅವರು. ಹಾಗಾಗಿ ಇವತ್ತು ಹೋಗಕತ್ತೀವಿ ರೀ ಗಾಡಿ ಮಾಡ್ಕೊಂಡ್ರಿ, ನಮ್ಮ ಬಾಬಾ ಗಾಡಿ ಮಾಡ್ಯಾರಿ. ಹಾಗಾಗಿ ನಾವು ನಮ್ಮ ಮನೆಯೊಳಗಿಂತ ಅಮ್ಮ, ನಾನು, ನಮ್ಮ ಹುಡುಗರು, ನಮ್ಮ ಮನೆಯವರು ಎಲ್ಲರೂ ಕೂಡ ಹೋಗಾಕತ್ತೀವಿ. ಅಲ್ಲಿದ್ದ ನಮ್ಮ ಬಾಬಾರು ಬರಾಕತ್ತಾರ ಏನೋ ಗೊತ್ತಿಲ್ಲ ರೀ. ಅಲ್ಲಿದ್ದ ಅವ್ರ ಗಾಡಿ ತೊಗೊಂಬಂದ್ಮೇಲೆ ಗೊತ್ತಿರಿ ಅವ್ರು ಯಾರು ಬರ್ತಾರೆ ಯಾರಿಲ್ಲ ಅಂತ ಹೇಳಂದು. ಈಗ ಕಲ್ಕೇರಿ ಹೋಗಣ್ರಿ, ನರ್ಗುಂದ್ ಅಂತೇಳಿ ಕಲ್ಕೇರಿ ಅದು, ಅಲ್ಲಿ ಹೋಗಿವಿ. ಇದು ದಾದಾಜಿಗೆ ಅನ್ನ ಮಾಡಿದ್ದೆ ಮನೇನು, ನಮ್ಮ ಬಾಬಾರು ಬರಾಕತ್ತಿಲ್ರಿ.
ಹ್ಞೂ.
ಹಾಗಾಗಿ ಅವ್ರು ಒಂದು ಸ್ವಲ್ಪ ಅಡುಗೆ ಅದು ಮಾಡಿಟ್ಟು ಹೋಗ್ತೀವಿ. ರೆಡಿ ಆದ್ರ ರೀಪ?
ಹ್ಞೂ.
ನಮ್ಮ ಆರಿಫನ ರೆಡಿ ಆದ್ರಿಪ್ಪ. ಆಮೇಲೆ ಕಡೆ ಅಮ್ಮ ರೆಡಿ ಆಗಿ ಕುಂತಾರ್ರಿ. ಆಸಿಫ್ನ ರೆಡಿ ಆಗ್ಯಾನ್ರಿ. ಅವ್ರ ಅಕ್ಕ ಹೋಗಿ ಪೌಡರ್ ಡಬ್ಬಿ ತೊಗೊಂಬಂದಾನ್ರಿ. ಯಾವ ತೊಗೊಂಬಂದಾನ?
ಪಾಂಡ್ಸ್.
ಪಾಂಡ್ಸ್ ತೊಗೊಂಬಂದಾನ. ಹ್ಞೂ ಇವಾಗ ನೋಡ್ರಿ ಗಾಡಿ ಬಂತಂತ್ರಿ ಅಂತ ದರ್ಗಾ ಕಡೆ ಹೋಗ್ಬೇಕ್ರಿ ನಾವು. ಇಲ್ಲಿ ಒಳಗೆ ಬಂತಂದ್ರೆ ಮತ್ತೆ ಹೊಳ್ಸಕ್ಕಾಗಂಗಿಲ್ಲ ರೀ. ಹಾಗಾಗಿ ನಮ್ಮ ಬಾಬಾರ್ ಫೋನ್ ಹಚ್ಚಿದ್ರನ್ರಿ ಅಮ್ಮಾಗ್ರಿ, ಬರ್ರಿ ಅಂತ ಅಂದ.
ये बैठी चल तुम बैठ, कौन जाता ये वो बैठ यार।
ಇವಾಗ ಆರಿಪ ಬಾಟ್ಲಿ ತೊಗೊಂಡ್, ದೊಡ್ಡದು ಬಾಟ್ಲಿ ತೊಗೊಂಬಿಡಮ್ಮ. ಹಾಂ, ದೊಡ್ಡದೊಂದು ತೊಗೊಂಬಿಡ್ರಿ.
ದೊಡ್ಡದ.
ಆಸಿಫ್ನ ಕೈ ಕಡೆ ಹಿಡ್ಕೊಂತಾನ, ಹಿಡ್ಕೊಂಡ್ರೆ ಗಾಡಿಯಾಗ ಇಡ್ತಾನ.
ವಿಡಿಯೋ ಕೊಟ್ಟು
ಆರಿಪ ದಾದಿಮ್ಮ ಹೋದ್ರು.
ಹೋದರೆ.
ಗಾಡಿ ಇನ್ನು ಎಲ್ಲೈತೆ ಏನೋ ಗೊತ್ತಿಲ್ಲ, ಹೋಗಿ ಕುಂದಿರ್ತಾರ ಮಲ್ಲಿ ಅವ್ರು. ಗಾಡಿ ಬಂದ ಮೇಲೆ ಹೋಗೋಣ ತಡ್ರಿ ಅಂದ್ರೆ ನಿಲ್ಲಂಗಿಲ್ಲ ಅವ್ರು. ಹ್ಞೂ ತೊಗೊಂಡ್ ನಡ್ರಿ, ತೊಗೊಂಡ್ ನಡ್ರಿ.
ಅದಕ್ಕೆ ಬಾ ಮಮ್ಮಿ. ಹ್ಞೂ.
ಬಂತಂತ ಗಾಡಿ ಏನಿರ್ಲಿನ ಏನಿಲ್ಲ.
ಇಲ್ಲ ಇನ್ನ. ಹ್ಞೂ.
ಆರಿಪ ಅಂತ ಇಂತ ರೆಡಿ ಮಾಡಿಸಿದ್ವ ನನಗೆ.
ನಮಗೆ ನೀ ಬಿಟ್ಟು ಹೋದ್ರೆ ನೀ ಬಿಟ್ಟು ಹೋದ್ರೆ.
ಮೊನ್ನೆ ಊರಿಗೆ ಹೋಗಿದ್ದಿಲ್ಲಲ್ರಿ, ಹೋಲ್ ಬಿಡೋ ಮತ್ತೆ ಯಾವಾಗ ಹೋಗೋಣ ಅಮ್ಮ ಹೊಂಟಾರ ಈಗ ಅಂತ ಹೇಳಿದ್ರ ಹ್ಞೂ ಕೇಳವಲ್ರಿ. ನಿನ್ನಿದ್ದ ಮಕ್ಕ ಬುಸ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ಲು ರೀ. ಆಯ್ತು ಬಿಡ ಹೋಗಂಬ ಅಂತಂದು ಹೇಳಿದ್ಮೇಲೆ ಖುಷಿ ಆದ್ರಿ. ಮತ್ತೆ ಇವಾಗ ಹೋಗನ್ರಿ, ಏನು ಗಾಡಿ ಬಂದೈತೋ ಏನಿಲ್ಲೋ ಗೊತ್ತಿಲ್ಲ ರೀ ಪೈನ.
ನಾವು ಅಲ್ಲಿ ದರ್ಗಾ ಕಡೆ ಹುಡುಕಾಕತ್ತೀವಿ ಅಮ್ಮಾಗ. ಅಮ್ಮ ಬಂದು ಇಲ್ಲಿ ಕೂತ್ಕೊಂಡಾರ ಗಿಡದ ನೆರಳಿಗೆ. ಗಿಡ ಮಸ್ತ್ ಐತ್ರಿ ಇಲ್ಲಿ, ಎಷ್ಟು ಚಂದ ನೆರಳೈತ್ರಿ, ತಂಪೈತ್ ನೋಡಮ್ಮ.
ಮಸ್ತ್ ನೆರಳು ಐತ್ರಿ, ತಂಪೈತಿ. ಅದಕ್ಕೆ ಬನ್ನಿವ ನಾನು
ಹಾಂ, ಸೀರೆ ಎಲ್ಲ ಹೊಲಸು ಮಾಡ್ಕೊಂತೀರ ನೀವು? ಕೆಳಗೆ ಕುಂತ್ಬಿಟ್ರನ್ರಿ.
ಕೆಳಗ ಕುಂತಾನೆ.
ತಣ್ಣಗೈತ್ರಿ ಇಲ್ಲಿ. ರೋಡಿನ ಗಿಡ ಅಂದ್ರಿ ಇವು, ಎಷ್ಟು ತಣ್ಣಗದ ನೋಡಮ್ಮ, ಮಸ್ತ್ ಅದಾವ. ಗಾಡಿ ಬಂದಿಲ್ಲ ರೀ ಇನ್ನು. ನಮ್ಮಮ್ಮ ಒಂದು ತಾಸು ಮುಂಚೆಕನ ಬಂದ್ಬಿಡ್ತಾರೆ ಅವ್ರು. ಹೋಗಂಬರ್ರಿ ಹೋಗಂಬರ್ರಿ, ಮನ್ಯಾಗ ಕುಂದ್ರಕ್ ಹೊಲ್ರಿ ಅವ್ರು, ಹೋಗಿ ಅಲ್ಲಿ ಕುಂದ್ರಂಬರ್ರಿ ರೋಡ್ನ್ಯಾಗ ಅಂತಾರೆ ಅವ್ರು. ಇನ್ನೂ ಗಾಡಿ ಬಂದೇ ಇಲ್ರಿ. ಏ ಆಸಿಪ, ಈ ಕಡೆ ಬಾ, ಇಲ್ಲಿ ಬಾ. ಆಸಿಪ ಅಲ್ಲೇ ನಿಂತಾನ ಸರ್ ಆ ಕಡೆನ. ನಮ್ಮಮ್ಮ ನಿಂದ ಹೊಂಟೆ ಅಂದ್ರೆ ನಾವು ಸುಮ್ಮನೆ ಮನ್ಯಾಗ ಕುಂದ್ರದ ವಾಸಿ ತಾರಿಪ. ಕುಂದ್ರ ಅಂದ್ರೆ ನೀವು ಕುಂದ್ರಲಿಲ್ಲ ಏನು? ಅಜ್ಜಿಯಿಂದ ಬೆನ್ ಹತ್ತಿದ ಹಿಂಗ ನೋಡಿ ಓಡಾಡೋದು ಓಡಾಡೋದು ಬಿಸ್ಲಾಗ, ಅಲ್ಲಿಂದ ಇಲ್ಲ ಇಲ್ಲಿಂದ ಅಲ್ಲೇ. ಈ ಕಡೆ ಕುಂದ್ರಮ್ಮ ನೀವು, ಈ ಕಡೆ ಬರ್ರಿ. ನೀ ಆಸಿಪ ಕಡೆ ಕುಂದ್ರಿ ನೀವು.
ಯಾತ?
ಹಾ ಬಂದೆ. ಜೇರಾ ಹಾಯ್.
ಓ ಬಂದ್ರಿ.
ಹಾ ಬಂದಿ ನೋಡ್ಬಾ.
ಏ
ಅಯ್ಯೋ ಮಕ್ಕೊಂಡಿತ್ತಾನ ನಿನ್ ಮಗಳ ನಜ್ಮಾ?
ಇಲ್ರಿ, ಮಕ್ಕೊಂಡಿಲ್ಲ ಅವ್ರ.
ಹೌದನ? ಏನ್ ಅವಾಜ ಇಲ್ಲ?
ನಿಮ್ಮ
ಸೋನು ಎಲ್ಲದಳವ?
ಸೋನು ಡಲ್ ಆಗ್ಯಾಳ.
ಹೌದಾ? ನಮಗೆಲ್ಲರಿಗೂ ತೋರ್ಸ್ಬೇಕು ನೀವು ಮೊದಲ, ಆಮ್ಯಾಕ ನಾವು ಗಾಬರಿ ಆಗ್ಬಿಡ್ತೀವಿ, ಎಲ್ಲಿ ಅದಾರ ಎಲ್ಲಾರ ಅಂತನು.
ಸೋಫಿಯಾ.
ಏನ್ ನಮ್ಗೆ ಹೇಳಾರ್ದ್ರ ಊರ್ಗ್ ಹೋಗ್ಬಿಟ್ಟಿದ್ರ ನೀವು? ಆಸನ ಆ ಓರ್ ಓರ್ ಮಾಡ್ತೀನಿ ನಿಮಗ. ಅಮ್ಮ ಬಾ, ಈ ಕಡೆ ಬಾ ನೀನು, ಇಲ್ಲಿ ಬಾ ಅಮ್ಮಿ. ಹೋಗ್ಯಾರಿ ಬಾಬಾ.
ಚಾಚಾ.
ಹಾ ಹೇಳ್ರಿ.
ಬಾ ಇನ್ಚಿ ಏ ತಡಿ ಬಾ ಇನ್ಚಿ.
ಏ ಬಾಬಾ ಕಿಪ್ಪ ಕಿಡ ಚಡ ಕಾಡ್ಬೋ.
ಇಣ್ಚಿ ಕೇಳಾಕತ್ತಾರ. ಹಾ ಇಣ್ಚಿ ಅದ ನೋಡ್ರಿ ಅಲ್ಲಿ.
ಹಣ್ಲೆ ಹಣ್ಣ ಹಣ್ಣ.
ಯಾಗೆ
ಮೆತ್ತಾಗಿದ್ದದ್ದು ಬೇಕಂತ ನೋಡ್ರಿ ಅಮ್ಮ, ಮೆತ್ತಾಗಿದ್ದು
ಆಮ
ಆ
ಅಮ್ಮ ಬುಲಾರ್ದೆ ಗೇಸು.
ಫೋನ್ ಎಲ್ಲ ಹೋಗಿದೆ.
ये ಕಿಡ ಚಳಿದೆ ಬಡೆ ಬಾಬಾ ಕುಪ್ಪಗ ಏಕ.
ತಗೋರಿ ಅದನ್ನ.
ಫೋನ್ ಬಿಟ್ಬಿಡ.
ಏ ನಜ್ಮಾ, ಕಿಡ ಚಳಿದೆ ಬಾಬಾ ಕುಪ್ಪಗ ಹೋದಾಗ
ಮೆತ್ತನೆ ಬೇಕಂತ ನೋಡ್ರಿ ಅವ್ರಿಗೆ.
ಏ ನರಮ್ಮ ನಮ್ಮ ತುಜೆ ಏನಮ್ಮ
ಬಾಜು. ಐ ಬಚ್ಚ ಚಟ್ನಿ ನೊಕ ಬಾ.
ಏರೋಗೆ
ಏ ಹಿರು.
ಹಾಕಿರಂಗ್ ತೋರ್ ಒಳಗಿನವರೆಗೆ ಅದ್ ಮ್ಯಾಗ ಅಷ್ಟ ಇದು ಮಾಡಿರ್ತಾರ್ರಿ, ತೆಗೆದ್ ಬಿಡ್ರಿ.
ಒಂದಿಟ ಹಾಕ್ಯಾರ ತಗೋರಿ ಅವರು.
ಹಾ ಮ್ಯಾಗ ಅಷ್ಟ ಇದು ಮಾಡಿರ್ತಾರ್ರಿ.
ನಮ್ಮ ನರಮ್ಮ ನರಮ್ಮ.
अमो हनो बाबा, इसमें अबे कट कर रहे हैं साइड, बच्चे खाने नहीं ये अबे करा बड़ा.
ಕೊಡಮ್ಮ ಒಂದೊಂದ್ ಕೈಯಾಗ ಸುಮ್ನ.
ये
ಭಾಳ ನೋಡಿ
ये पकड़ेगे चिरम का दे
जरा जरा
ತಗೋರಿ.
पकड़ के।
ಭಾಳ ಸ್ವೀಟ್ ಅದಾವ್ರಿ ಪೀರು, ಮಸ್ತ್ ಅದಾವಲ್ಲಮ್ಮ, ರುಚಿ ಅದಾವ್ರಿ.
ಒಳ್ಳೆ
खाए बेबा बस एक तो खाते।
ಹೇಳ್ತಮ್ಮನ್ನ. ಇವಾಗ ಯಮ್ನೂರ್ ನೋಡ್ರಿ, ಇದ ಯಮ್ನೂರ್ ದರ್ಗಾ ಹೋಗೈತೆ. ದರ್ಗಾದ ಮ್ಯಾಗ ಬರಲ್ಲ ಇದು ಗಾಡಿ, ಹಳ್ಳ ಹತ್ತೈತಿ ಆಜು ಬಾಜು.
ಇವಾಗ ಕಲ್ಕೇರಿ ಬಂದಿವ್ರಿ ನಾವು. ಆದ್ರೆ ಆ ಕಡೆ ಬಾಜು ಬರಕೈತ ಅಥವಾ ಇಳಿದು ಹೋಗ್ಬೇಕೋ ಗೊತ್ತಿಲ್ರಿ ಇಲ್ಲಿ. ಕೇಳಾಕತ್ತಾರೆ ಬಾಬಾ.
ಎಲ್ಲೈತಂತ.
ಬರ್ರಿ ಬಾ. ಅನ್ನೋದು ಸೀರೆ ಚೆನ್ನಾಗೈತೆ. ಯಾವ ತಗೊಂಡಿದ್ದ? ಯಾವ ತಗೊಂಡಿದ್ದ? ಹೌದನ? ಹಾಂ ಹಾಂ, ಚ ಜೇರ ಹೇಳಿಲ್ಲ ಎಲ್ಲ ಕಾಣವಲ್ಲಲ್ಲೇ.
ಇಳ್ದೇವ್ರಿ. ಬಾಳ್ ಬಿಸಿಲು ಐತಿ ಚಾಚಿ.
ಅದಕ್ಕೆ ಜರ.
ಬಿಸಿಲು ಜಗ್ಗೈತಿ ಬಾ.
ಅಲ್ಲೊಂದಿಟ ನೋಡ, ನಮ್ಮ ಹುಡುಗಿನ ಹೆಂಗ್ ಮಾಡಕ.
ನೋಡಿನಿ ನೋಡಿನಿ. ಹಿಂಗದು ಆ ಕಡೆ ಹೋಗ್ಬೇಕಂತಿದ್ದ ಮನಿ ಅನ್ರಿ ಅವ್ರದ್ದು. ಆದ್ರೆ ಗದ್ಲಿರೋದು ಆ ಕಡೆ ಇದ್ದಿರ್ಬೇಕು.
ಇದಲ್ರಿ ಅವ್ರ ಮನಿ?
ಹಾಂ,
ಅದ ಹಿಂದಿಂದ ಹಿಂದೆ ಐತಲ್ಲ.
ಅದವ ಇದಲ್ಲ.
ಅಲ್ಲೇನ?
ಹೌದನ? ಏನೈತೇನೋ ಒಟ್ಟು ಮಂಡವ ಐತಿ ಮೇಲೆ ಮುಂದೆ. ನಸ್ರಿನಲ್ಲಿ ಕಾಣವಲ್ಲ ನೀನು. ಬಂದ್ವಿ ಅಂದ್ರೆ ನಮ್ಮ ಜಲ್ದಿ ನಂಬರ್ ನೋಡ್ಬೇಕು ಅನ್ಸೈತಿ ಬಾ ಇಲ್ಲಿ. ಅಲ್ಲಿ ಎಷ್ಟು ದಿನ ಮಿಸ್ ಮಾಡ್ಕೊಂಡಿವಿ ಅವ್ರಿಗೆ.
ಹೆಣ್ಮಕ್ಳನ್ನ ಗಂಡ ಮನಿ ಕಷ್ಟ ಚಿಂತೆ ಹಚ್ಕೊಂಡ್ಬಿಡ್ತೀರಿ.
ಚಿಂತೆ ಹಚ್ಕೊಂಡ್ಬಿಡ್ತೀವಿ ನಾವು ಗಂಡ ಮನೆಗೆ ಬಂದ್ರ ಅಂದ್ರೆ ಹೆಣ್ಮಕ್ಳು ಕಾಣವಲ್ಲ ಅಂತ ಮತ್ತದೊಂದು ಚಿಂತೆ ನಮಗೆ. ಇದು ಹಿಂದಿರ್ಬೇಕಲ್ಲ, ರೋಡಿಗೆ ಇದಾಗ ಐತೆ ಅನ್ನೋದಲ್ಲಿ. ಹಾಂ, ಇಲ್ಲಿ ದೇವಸ್ಥಾನ ಐತಿ ನೋಡ್ರಿ. ಇದನ್ನ ಇದು ಮಸೂತಿ ಏನ್ರಿ ಇದಲ್ಲ ಅಪ್ಪ? ಮಸೂತಿ ಏನ್ರಿ ಇದು? ಹಾಂ ಹಾಂ, ಮಸೂತಿ. ಅಯ್ಯೋ, ಅಡಿಗೆ ಮಾಡಾಕತ್ತಾರೆ. ಅನ್ನ ರೀ, ಚಪಾತಿ ನೋಡ್ರಿ, ಚಪಾತಿ ಎಲ್ಲ ಮಾಡಾಕತ್ತಾರ ನೋಡ್ರಿ. ಬಂದ್ವಿ ಅಲ್ರಿ. ಹಾಂ ಹಾಂ, ನೋಡ್ರಿ ಗದ್ಲ ಇಲ್ಲೇ ಐತ್ರಿ, ಗದ್ಲೆಲ್ಲ ಪೂರಾ. ಇಲ್ಲಿ ಹುಡುಕೊಡುವಂತ ಬಟ್ಟೆಗಳು. ಗದ್ಲ ಇಲ್ಲೇ ಐತಿ ನೋಡ್ರಿ. ಅರ್ಶಿ ಅದ ಎಲ್ಲದರ ಗೊತ್ತಿಲ್ಲ ರೀ ಇನ್ನ. ಸಿಮ್ಮು ಕರೆಕತ್ತ ಅರ್ಶಿ ಬಂದ್ರಿ. ಅರ್ಶಿಯ ಅಪ್ಪ ಇಲ್ಲದಳ? ನಸ್ರಿನ ಅಪ್ಪನ ಒಳಗದಾನ? ಹಾಂ ಹಾಂ, ಬಂದೆ ಅಮ್ಮ ಬಂದೆ, ತಡಿ ನಾನೇ ಕರಿತೀನಿ. ನಮ್ಮ ನಸ್ರಿನಾರ್ ಬಾವಾರಿ ಅವರು ಇದು ಮಾಲೆ ಹಾಕಾಕತ್ತಾರಲ್ರಿ, ಗದಗಿನೊಳಗದ ಇರ್ತಾರಲ್ರಿ ಅವರು.
ಮಾಲೆ ಹಾಕ್ಯಾರ ಅಮ್ಮ ಬಿ. ಅಲ್ಲಿ ನಮ್ಮ ನಸರು ಒಳಗೆ ಕರೆಕತ್ತಾಡ್ರಿಪ್ಪ. ಜೋಳ ಜಗೈತಿ. ಹೋಗೋಣಪ್ಪ, ಹೋಗೋಣೇನಪ್ಪ? ಬೇಡ, ಇಲ್ಲೇ ನಿಂದ್ರಿ. ಏರ್ತಾವ್ರಿ. ಅಯ್ಯೋ ನೋಡ್ರಿಪ್ಪ, ಇಲ್ಲಿ ಒಳಗೆ ಬರೋದ್ರೊಳಗ ಅಂದ್ರೆ ಗದ್ಲ ತುಂಬೈತ್ರಿ ಇಲ್ಲಿ. ಆರಾಮದ್ರಿ? ಆರಾಮದೀವಿ ನೋಡ್ರಿ.
ಇತ್ತ ಬರ್ರಿ.
ಇನ್ನೂ ಇಲ್ಲ, ಹಿಂಗ ಬಂದೀವ್ರಿ, ಅಷ್ಟ್ರು ಬಂದೀವ್ರಿ.
ನಾಷ್ಟ ಮಾಡ್ಲಿಲ್ಲ? ಹಾ ರೀ, ನಾಷ್ಟ ಮಾಡ್ಲಿಲ್ಲ?
ಇಲ್ಲ, ಮಾಡಿಲ್ರಿ.
ಮಾಡ್ಬೇಕಿಲ್ರಿ ಮತ್ತ.
ಮಾಡನ್ ಮಾಡನ್.
ಕಮಲ ಈಕೆ ಮುಂದ್ ನಡ್ರಿ. ಹೌದ, ಅವನ ಐಸಲ ಅವ್ರು ಹಾಕ್ಬೇಕ.
ರೀ ಬೈಜನ, ರೀ ಬೈಜನ, ರೀ ಬೈಜನ್ರ, ರೀ ಬೈಜನ್ರ, ರೀ ಬೈಜನ, ನೀ ಅವ್ರ ಕಡೆಯಿಂದ ಹಾಕಿಸ್ಕೊಂಡ್ರಲಿಕ್ಕ. ನೀವು ತಲೆ ಮೇಲೆ ಕೈ ಬಡ ಬಡ ಹಾಕ್ಬಿಡ್ರಿ, ಯಾಕೆ ಟೈಮ್ ಐತ್ರಿ? ನೀವು ತಲೆ ಮೇಲೆ ಕೈ ಇಡ್ರಿ. ನೀವೇ ಇಲ್ಲ ರೀ.
ಅಯ್ಯೋ,
ಬಗ್ಗಸ್ರಿ.
ಎರಡು
ಎರಡು ಬಸ್ಲಿ ಹಾಕ್ಬೇಕ್ರಿ. ಹಂಗಲ್ರಿ ನೀವು. ಕೈ ಬಿಡ್ರಿ. ಹ್ಞೂನ್ರಿ. ಇನ್ನೊಂದ್ ಸ್ವಲ್ಪ ಮುಂದಕ್ ಬರ್ರಿ ತಮ್ಮ, ನೀವು ಮುಂದಕ್ ಬರ್ರಿ. ನೆಟ್ಟ ನೀವು.
ಮುಂದಕ್ ಬರ್ರಿ. ಏನ್ ಎಷ್ಟ್ ದೂರ ನಿಂತಿರ ನೀವು?
ಕೊಡ್ರಿ ತಗ, ಕೊಡ್ರಿ ತಗ ನಾತೀನಿ.
ನೀವು
ಆ ಕಡೆ ಬರ್ರಿ.
ಅದು ಸ್ಟ್ಯಾಂಡ್ ಇಡ, ನಿನಗೇನ್ ಗೊತ್ತೈತಿ?
ಯಾಕೆ ಗಿಡ್ಡ ಆತ ಅನ್ನಕ್ಕೆ?
ಹಾ, ನೋಡ.
ನಸ್ರಿನ ಅಲ್ಲೇ ಹೊರಗೆ ಹೋಗಿ ತಗೊಂಬ ನಾವು. ಫುಲ್ ಇದೈತಿ.
ನೀ ಹೋಗ್ತೀವರಾಗ ಹೋಗ್ ಬಾ.
ಬರ್ತೇನೆ ನೀನು ಹೊರಗ?
ಬರ್ತೇನಿ.
ಹ್ಞೂ ಬಾ.
ಭೇಟಿ ಆಗ್ತೇನೆ.
ಇವಾಗ ಅಕ್ಕಿ ಕಾಳು ಮುಗ್ದಂದ್ರೆ ಮದ್ವೆ ಇವಾಗ ಆಯ್ತ್ರಿ. ಇವಾಗ ಆತದಿಲ್ಲ ಮದ್ವೆ ನಾವು ಬಂದ್ಮೇಲೆ ಈಗ ಆದಾಗ. ಈಗ ಊಟ ಟೈಮ್ ಮಾಡೋ ಟೈಮ್ ನಾಷ್ಟನ, ಊಟ ಮಾಡೋ ಟೈಮ್ ನಾಷ್ಟ. ಈಗ
ಫಸ್ಟ್ ರಿಲ್ಯಾಕ್ಸ್ ಮೋಡ್ ಒಳಗಿರ್ರಿ ಅದಕ್ಕೆ.
ಪೇರು ತಿಂದ್ ಬಂದೀವಿ, ಪೇರು.
ಯಾತಲ್ಲ ಮತ್ತೆ ಕಾಯ್ ದಾದಿ.
ಹಾಂ, ದಾದಿ ಮಾಲಿ ಕುಂತಾರ ಹಿಂದದ್ರ ಹಿಂದ ಲಾಸ್ಟ್. ಹಾಂ, ಅವ್ರ ದಾದಿ ಮಾತಾಡ್ಸಕ್ ಹೊಂಟಾಳ್ರಿ. ಸೌತಿಕಾಯಿ, ಕ್ಯಾರೆಟ್, ಮೆಂತೆ ಎಲ್ಲ ಹೆಚ್ಚಿಟ್ಟ. ಚಪಾತಿ ನೋಡಿ ಜರ, ಚಪಾತಿ ಹೆಂಗೆ ಮಾಡಾಕತ್ತಾರ ಎಲ್ಲರೂ. ಮಸ್ತ್ ಆಗತ್ತ. ಎಲ್ಲಿ ಕುಂದ್ರ ಅಂದ್ಲಕಿ ನಮ್ಗೆ?
ಇಲ್ಲೇ ಕುಂದ್ರ, ದಾದಿ ಮೇಲೆ ಕುಂತ ಅಂತಲ್ಲ.
ಅಯ್ಯೋ ಹೌದೇ ಕುಂತಾರೆ ಇಲ್ಲ ಅಮ್ಮ. ಇಲ್ಲಿ ಕುಂದ್ರಸಿ ಕರ್ಕೊಂಬಂದವ್ರ ದಾದಿಗೆ, ನಮಗೂ ಇಲ್ಲೇ ಕಳ್ಸಿದ್ಲಿಗ ಆಕಿ.
ಅಮ್ಮಾನೆ.
ನಮ್ಮ ಹೆಸ್ರನ್ನ ಒಟ್ಟು ಎಲ್ಲಾರು ಕರ್ಕೊಂಬಂದು ಇಲ್ಲಿ ಕುಂದ್ರಸಕತ್ತಾಳ್ರಿ. ಅಲ್ಲಿ ಜಳದಾಗ ಯಾರಿಗೂ ಬಿಡವಲ್ಲಕಿ.
ಈ ಮಗಳ ಅಲ್ರಿ ಇದು, ನನ್ ಮಗಳು ಅಲ್ಲೈತ್ರಿ, ಸಣ್ಣದೈತಿ.
ಹಾಂ ಹೋರಿ ಬಾಬಾ.
ಮಜೆ ಬಾತ್ ಕರೆ ಮತ್ತೆ ಆರಾಮದಿರಿ.
ಹಾಂ, ನಮಗೂ ಮಾತಾಡ್ಸಿದ್ರು ಅವ್ರು, ನಮಗ ಗೊತ್ತಿಲ್ಲ ಹ್ಞೂನ್ರಿ ಅಂತಂದ್ವಿ ನಾವು. ನಮ್ಮ ಹೆಸ್ರಿನಾರ ನೆಗಣಿರಿಪ್ಪ. ಈಗ ದೊಡ್ಡ ನೆಗಣಿ ಮಗಳದು ಮದ್ವೆ ಇರೋದ್ರಿ. ಇವರು ಮೂರನೇ ಎರಡನೇದವ್ರನ್ರಿ ಇವ್ರು, ಮೂರನೇದವ್ರು ಇವ್ರು. ನಮ್ಮ ಹೆಸ್ರಿನ ಲಾಸ್ಟ್ನೇದಕ್ಕಿ. ಹಾಂ,
ಅಪ್ಪ ಡಕ್ಕನ್ ಕಾಯ
ಜುಮ್ಕಿ ಮಿಂಡಲ್ಲಿ. ಹಾಂ, ಮತ್ತೆಲ್ಲ ಜುಮ್ಕಿ ಮಿಂಡಲ್ಲಿ ಬಿಡಮ್ಮ ಈಗ. ನಮ್ಮ ಅರ್ಶಿನ ಬಂದ ನಮ್ಮ ಕಡೆ ಕುತ್ಕೊಂಡ್ಬಿಡ್ಲಿಲ್ಲ ಯಾಕೆ? ಅರ್ಶಿ ಅರ್ಶಿ ಬಂದು ನಮ್ಮ ಕಡೆ ಯಾಕೆ ಕುತ್ಕೊಂಡ್ಲ?
ಯಾರ ಜಳ ಭಾಳ ಐತಲ್ಲಿ.
ಅದಕ್ಕೆ ಕುತ್ಕೊಂಡ್ಲನ?
ಜಳದಾಗ ಅದ ಅಂತೀನಿ ನಾನು. ಆಗಲ್ಲ, ಅವ್ರು ಇನ್ನೊಬ್ರು ಬಂದ ಈಗ ಮದ್ವೆ ಆಕೈತಲ್ರಿ, ಅವ್ರ ದೊಡ್ಡವ್ರ ಹಾಕತ್ತೀನಿ, ದೊಡ್ಡವ್ರಿ ನೀವು ಬಿಟ್ಬಿಟ್ಟಿನಿ ಇವ್ರನ್ನ. ಈ ಮದ್ವೆ ಮಾಡಾಕತ್ತಾರಲ್ರಿ, ಅದ ಇವ್ರು ದೊಡ್ಡವ್ರು. ಈಗ ಮದ್ವೆ ಆಕತೈತಲ್ರಿ, ಅವ್ರು ಎರಡನೇದವ್ರು.
ನದಾಫ್ ಬಂದಿ ಹುಡುಗ ಹುಬ್ಬಳ್ಯಾಗ ಅವಲ್ರಿ. ಇಲ್ಲಿ ಇಲ್ಲಿ ಅವನ ಸೈಯದನ, ಅವನ ಹೆಸರ ಫಾರೂಕ್ ರೀ, ಫಾರೂಕ. ಇಲ್ಲಿ ನಾವು ಅವ.
ನೋಡ್ರಿ ನೋಡಿ
ಅವ್ರ ಬಡೆಪ್ಪ ನೋಡಿದ್ರ ನೋಡಕ್ ಮಾಡೋದ್ ಹೆಂಗ್ ಮಾಡ್ತಾಳ.
ಏ ಇಲ್ಲ, ಯಾಕೋ ಬರೋ ಸಣ್ಣ ಮಂದಿ.
ಹ್ಞೂ, ಅದೇ ಹೋಗ್ಬೇಕಾಕಿ ಈಗ ಲಗುನ. ಹ್ಞೂ, ಹೋಗ್ಬೇಕ್ರಿ ಈಗ ಆಕಿ.
ಮಗಳ ನಾ ಮುನ್ನೋಳಿಗೆ ಹೋದ್ಬಿಡ್ಲಕಿನ
ಹ್ಮ್ ಹಾ,
ಮುನ್ನೋಳಿಗೆ ಜಾಕ್ರಿ ಚಲ್ ಮಗ ಈಗ.
ಹೌದಂತ್ರಿ. ಅದ ಮುನ್ನೋಳಿ ಹೇಳಿದ್ವಲ್ರಿ ನಾವು ಪೀಪನದ್ದು.
ಊಟ ಸ್ಟಾರ್ಟ್ ಆತ. ಆರಾಮದಿರಿ? ಹಾ ರೀ, ಅವ್ರ ದೊಡ್ಡವ್ರಿ, ನಮ್ಮ ನಸ್ರಿನಾರ್ ಬಾವಾರಿ ಅವ್ರ ದೊಡ್ಡವ್ರ, ಇವ್ರು ನಮ್ಮ ಅಳಿಯಾರ ಸಣ್ಣವ್ರಿ.
ಆರಾಮಿದೆ ನೋಡ್ರಿ, ಆರಾಮಿದೆ ನೀವು ಮಾಡ್ತೇವೆ.
ನಮ್ಮ ತಾಟ್ ಇಲ್ಲೇ ಬಂದುರಿಪ. ತಡಿ ಅರ್ಷಿ ಒಂದು ನಿಮಿಷ. ಚಪಾತಿ, ರೊಟ್ಟಿ ರೀ, ಬದ್ನಿಕಾಯಿ ಪಲ್ಯ, ಮತ್ತು ಎಲ್ಲ ಥರದ ಕಾಳಿನ ಪಲ್ಯ, ಮೊಸರು, ಸೌತೆಕಾಯಿ, ಕ್ಯಾರೆಟ್, ಉಪ್ಪಿನಕಾಯಿ, ಮೆಂತ್ಯ ಸೊಪ್ಪು. ನೋಡ್ರಿ, ಆಕೆ ಅರ್ಶಿಯಾಗ ಏನು ಬೇಕು ನೋಡ್ಕೊಡ್ರಿ ಇಲ್ಲಿ. ಅರ್ಶಿಯಾಗ ಏನು ಬೇಕು? ಅರ್ಶಿ ನಿಮ್ಮ ಹಿಂದೆ ನೋಡ್ರಿ. ನೋಡ್ರಿ, ಎಲ್ಲರೂ ಊಟ ಮಾಡಕತ್ತಾರ ನೋಡ್ರಿ ಇಲ್ಲಿ. ಏ, ಊಟ ಮಾಡ್ಬೇಕಾಯ್ತು ಸರ್, ನೀವು ಊಟ ಮಾಡ್ಬೇಕಾಯ್ತಿಲ್ರಿ?
ಉಣ್ಬೇಕಿಲ್ರಿ.
ಚಲೋ ಆಗೈತೆ ಅಡಿಗೆ. ಆನಸ್ರನ ಅಡಿಗೆ ಕೇಳಾಕೈತಿಲ್ಲ, ಚಲೋ ಆಗೈತಿ.
ಅಡ್ಗೆ ಚಲೋ ಆಗೈತೆ. ಆಯ್ತು, ನೆಕ್ಸ್ಟ್ ನಾವು ತಿಂತೇವೆ ಈಗ.
ಹಾ,
ಹಾ, ಹಮಾರ್ ಹಡ್ಡಿ ಪಕ್ರ
ಬೇರೆ ಮಾಡ್ಕೊಂಡಿರ ನೀವು?
ಬ್ಯಾರೆ ಐತ ನನ್ನ ತರ ನಮಗ್ ಹಡ್ಡಿಗಳು ಕುದಿಯಾತಾವ.
ಮತ್ ಬೇರೆ ನಾವಂತೂ ರೊಟ್ಟಿ ಚಪಾತಿ ತಿಂದೀವ. ನೀವೇನ್ರಿ ಯಾಕೆ ಊಟ ಮಾಡ್ರಿ. ಇಲ್ಲಿ ನೋಡ್ರಿಪ್ಪ, ದರ್ಗಾ ರೀ ಇದು. ನಾವು ಮಸೂತಿ ಅಂದ್ನಲ್ರಿ, ಮಸೂತಿ ಅಲ್ರಿ, ದರ್ಗಾ ಇದು. ನಮ್ಮ ನಜ್ಮಾ, ಆರಿಫಾ, ಅರ್ಷಿಯಾ ಇಲ್ಲಿ ಒಳಗೆ ಬಂದು ಉಣಾವತಾರ. ಸಿಮ್ಮು ನೋಡ್ರಿ, ಎಲ್ಲ ನೀರು ನೀರು ಹುಡುಗರು ಜಳಕ ಅಷ್ಟು ಜಳ ಐತೆ.
ಊಟ ಮಾಡಿ ಕುಂತಾರ ನೋಡ್ರಿ. ಊಟ ಮಾಡಿದೆ ಮಮ್ಮಿ?
ಮಾಡಿದ್ವ ಊಟ. ಊಟ ಮಾಡಿದ್ವಿ ನೋಡಿ, ನೀರು ಎಲ್ಲ
ಅಲ್ಲೇ ಬಿಸಿಲೇ ಜಳ ಆಗತ್ತೈತಿ, ಇಲ್ಲಿ ಬದ್ದಿ ಇಲ್ಲ, ಅದ್ರಕ್ಕಿಂತ ಡಬಲ್ ಆಗತೈತಿ.
ಜಳ ಆಯ್ತು.
ನರ್ಗುಂದ್ ಇರೋದ ಹಂಗೈತಿ ಪ್ರದೇಶ.
ಇಲ್ಲ ಗುಡ್ಡ
ಗುಡ್ಡ ಐತಲ್ಲ, ಜಳ ಬಾಳ.
ಇವಾಗ ನಮ್ಮೂರ್ ನಾಗರ ಅಲ್ಲಿ ನಾನೇ ಊರು ಅದಾಗ ಇದು ಜಳ ಜಗ್ಗ ಜಳ. ನರ್ಸಿನಾಕ ಊಟ
ಸೋನು, ಏಯ್ ಸೋನು, ಊಟ ಮಾಡತ್ತಾರ ಇಲ್ಲಿ. ನಸ್ರಿನಪ್ಪಾರ ಊಟ ಮಾಡತ್ತಾರ ಇಲ್ಲಿ.
ಮಕ್ಕೊಂಡಿದ್ದೆ.
ಹೋಗೋಣ ನಾಕತ್ರ ಅಲ್ಲಿ ಆ ಕಡೆ ಮನೆಗೆ, ನಿಮ್ಮ ಮನೆಗೆ.
ಹ್ಞೂ ರೀ, ಅಲ್ಲಿ ಯಾರು ಅದಾರ್ರಿ?
ಹಾಂ, ನಿಮ್ಮ ಮನೆಗೆ ಕರೆದ್ರಿ? ಹ್ಞೂ ರೀ, ಕರೆದ್ರ. ಹೋಗನ್ರಿ ಆ ಮನೆಗೆ.
ಸ್ವಲ್ಪ ಇಲ್ಲಿ ಬೆಟ್ಟ ಬರ್ರಿ
ಹ್ಞೂ, ನಡಿ, ಹೋಗೋಣ ನಡಿ.
ಹುಡುಗರು ಬಿಟ್ಟ ಬಂದ್ರಪ್ಪ.
ನಾವು ಕುಂದಿರ್ತೀವ, ನಿಮ್ದು ಅದಿಗೆ ಟೈಮ್ ಆಕೈತಿ ಅಂತಂದು. ನಸ್ರಿನ ಹಳೆ ಮನೆನ ನಿಮ್ದಿದು? ಹಾಂ, ಇಲ್ಲಿ ಇವ್ರು ನಿಮ್ಮ ಬಾವಾರ್ ಇರ್ತಾರ. ಹಾಂ, ಅದು ನಿಮ್ಮ ದೊಡ್ಡ ಮನೆ ಒಳಗೆ ಎಲ್ಲಾರು ಬರಾಕ ಹೋಗಾಕ ಅದು ದೊಡ್ಡ ಮನೆ. ಹಾಂ, ಹೌದಾ? ಇವ್ರು ಇರ್ತಾರ. ಮೂರನೇದವ್ರು ಆ ಮನೆಗೆ ಇರ್ತಾರ. ಹಾಂ,
ಆಕಿ ಇನ್ನೊಬ್ಬಾಕಿದಾಳ್ರಿ ಇಲ್ಲಿ.
13 ಮಕ್ಳು ಇಲ್ಲೇ ಜೋಪಾನ ಆಗ್ಯಾರ.
ಏ ಪರಿದಾ, ಪರಿದಾ.
ಹಾಂ, ಇಲ್ಲೇ ಅಲ್ಲ, ಹೌದನ?
ಚಾಚಾ ಕೆಪ್ಪ लेने का सामने से.
ಇಲ್ಲಿ ನೋಡ್ರಿ, ಗಾಡಿ ಒಳಗೆ ಕುತ್ಕೊಂಡಿದ್ರಿ. ಏನಿದು ಜೀರಾ ಪಾರ್ಟಿನಾ? ಏನ್ ಜೇರಾ ಪಾರ್ಟಿ?
ಚಾಚಿ, ನಮ್ದ ರೀ ಪಾರ್ಟಿ.
ಹಾ, ನಿಮ್ದ ಪಾರ್ಟಿನ ಚಲೋ ಆತ್ ಬಿಡುವ.
ನಮ್ದ. ನಮ್ ಕಡೆಯಿಂದ ನೋಡಿ, ಅಷ್ಟೂರ್ಗು ಗಾಡ್ಯಾಗ ಕುಂತಾರಿ 15 ಚೀಲ ತಂದ್ರಿ.
ಹ್ಞೂನ್ವಾ, ಹ್ಞೂ ಹ್ಞೂ, ಚಲೋ ಆತ್ವಾ. Thank you ಜೇರಾ.
ಏ, ಇಲ್ಲ, ನಿಮ್ದ ಪಾರ್ಟಿ.
ನಮ್ದಲ್ವಾ, ನಿಮ್ದ ಎಲ್ಲ. ಇವಾಗ ನಾವು ಜೀರಾ ಕುಡೇನ್ರಿ.
ಹಾ ಬಾಯ್.
ಇಲ್ಲಿ ಗಾಡಿ ನಿಲ್ಸಿದ್ವಿ. ಇಲ್ಲಿ ರೀ ನಮ್ಮ ನಸರ್ ಅವ್ರ ನಿಲ್ಲೈತೆ ನೋಡ್ರಿ. ಇದ್ರಿ ನಮ್ಮ ನಸರ್ ಅವ್ರ ಮನಿ. ಅವ್ರ ಬಾಬಾ ಕಡೆ ರೊಕ್ಕ ಸಾಕತ್ತಾಡ ಅರ್ಶಿಯ.
ಹಾಂ ರೀ, ಗುರ್ತಾರ ಇವ್ರು ಆ ಟಿವಿಯಾಗ ನೋಡಿ ಗುರ್ತಾಡದನ್ರಿ ಮತ್ತೆ.
ಹೌದನ್ರಿ? ಇವ್ರು ನಮ್ಮ ವಿಡಿಯೋ ನೋಡ್ತಾರಂತ್ರಿಪ್ಪ.
ಹಾಂ, ಪಾತೋ ನಮ್ಮ ಮಗಳ ಬಗ್ಗೆ.
ಹೌದನ್ರಿ? ಹಾಂ ಹಾಂ, ನಿಮ್ಮ ಅಪ್ಪ ರೀ? ಹಾಂ, ನೋಡ್ತಾರಂತ್ರಿ ವಿಡಿಯೋ ರೀ. ಹಾಂ, ಇಲ್ಲೆಲ್ಲ ನೆಟ್ಟು ಹೊಟ್ಬಿಟ್ರೇನ? ನಸರ ಲೇಟ್ ಮಾಡಬೇಡ, ನಾ ಹೋಗ್ತೀವಿ ಈಗ.
ಹೋಮ್ ಟೂರ್ ಮಾಡ್ಲೇನ ಸರ್? ಹಾಂ, ಏ ಇರ್ ಬಿಡ್ರಿ, ಯಾರನ್ನೇ ಹರಿರಂಗಿಲ್ರಿ.
ಹೋಮ್ ಟೂರ್ ಮಾಡುವಾಗ ಮನಿ ಹರಿವೇತ್ರಿಪ್ಪ.
ಮದ್ವಿ ಮನಿ ರೀ ಮತ್ತ.
ಮದ್ವೆ ಮನೆ ಹೆಂಗಿರ್ಬೇಕ್ರಿ ಮತ್ತ. ಇದು ಹೊರಗ್ರಿ ಇವ್ರದ್ದು, ರೋಡ್ಗೆ ಮನೆ ಐತ್ರಿ ಇವ್ರದ್ದು. ಇದು ಬಾಗ್ಲ. ನಡಿ ನಜ್ಮಾ, ಚಪ್ಪಲಿ ಬಿಡ್ಬೇಕನ? ಹಿಂಗೆ ಹೋಗ್ಬೇಕ್ರಿ ಒಳಗಡೆ. ಹಿಂಗೆ ಹತ್ಬೇಕ್ರಿ. ಆ ಕಡೆ ಹೋದ್ರ ಅಡಿಗೆ ಮನೆ ಐತ್ರಿ ಅವ್ರದ್ದು.
ಜಂಪರ್ ಹಿಡ್ಕೊಳಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತು.
ನಡಿವಾ.
ಬರ್ರಿ ಬರ್ರಿ ಚಾಚಾ.
ಹಾಂ ಹಾಂ ಮಾ ಮಾ ಇಲ್ಲಿ ಬರ್ಬೇಕ್ರಿ. ಇಲ್ಲೆಲ್ಲ ಇದು ಎತ್ತು ಪತ್ತು ಕಟ್ತಾರಲ್ರಿಪ್ಪ ಅದು ರೀ. ಆಮೇಲೆ ಕಡೆ ಹಿಂಗೆ ಮ್ಯಾಲೆ ಹತ್ತಿದ್ವಿ ಅಂದ್ರೆ ಇದೊಂದು ಪಡ್ಸಾಲಿ ಐತಿ ಇಲ್ಲಿ. ಆಮೇಲೆ ಕಡೆ ಇದು ಅಡಿಗೆ ಮನೆಯವ್ರದ್ದು. ಸರಿ ರೀ, ಇಲ್ಲ ಅಂದಿಟ ಅಡಿಗೆ ಮನೆ ತೊಗೊಂಡ್ರಿ ನಿಮ್ದು.
ತಗೋರಿ ತಗೋರಿ.
ಇರ್ ತಗೋರಿ, ಇಲ್ರಿ. ಇದು ಅಡಿಗೆ ಮನೆ ರೀ ಅವ್ರದ್ದು. ಇದು ಹಚ್ರಿ, ಏನು ಕಾಣಲ್ತು, ಕತ್ಲ ಕತ್ಲ ಆಗ್ಬಿಟ್ಟೈತಲ್ಲ. ಈಕಿನ ಒಂದು ಇದನ್ನ ತೊಗೊಂಬಂದಾಳ್ರಿ ಅರ್ಶಿಯನ. ಅರ್ಶಿಯ ಇಲ್ಲೇ ಇರ್ಲಿವಾ? ಆನ್ ಹೆಸ್ರನ ಅರ್ಶಿಯ ಇರ್ಲೇ ಇರ್ಲ.
ಏ ಇಲ್ಲೇ ಇರ್ಲಿ ಅಲ್ರಿ, ನಾಳೆ ಒಲಿಮ ಮುಗಿಸ್ಕೊಂಡು ಇಲ್ರಿ ಒಂದ್ಸಲ ಹೋಗಿ ಬರ್ಲಿ.
ನಾಳೆ ಮುಗಿಸ್ಕೊಂಡ್ ಬರ್ತೀರಾ? ಹಾಂ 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 ಹೋಗ್ಬರ್ತವ್ರವಾ, ಜಲ್ದಿ ಬರ್ರಿ. ಹಾಂ
ನಸ್ರಿನ ದೇಖೋ ಬಚ್ಚಂಕೋ ವहाँ पे रहनो.
ಹಾಂ, ಹುಡುಗರು ಹುಷಾರ್ ನೋಡ.
ಅಯ್ಯ ಪಾಪ ಬಾರಿ ಲೇಪ.
ಬಮ್. ಇಲ್ಲಿ ನೋಡ್ರಿಪ್ಪ, ನಾವು ಇಲ್ಲಿ ಬಂದು ಗಾಡಿ ನಿಂತ್ರಿ ನಮ್ದು. ನೀನು ಬರ್ತೀಯಾ? ಬೈಡಸ್ ಪಾಕಿ ಗಮನ. ಈಕಿ ನಮ್ಮ ಸಿಮ್ಮಂದು ಪರೀಕ್ಷೆ ಐತಂತ್ರಿಪ್ಪ ನಾಳೆ, ಮತ್ತು ಅವ್ರ ಒಲಿ ಮಗಿನ ಮೇಲೆ ಮುಗ್ಸ್ಕೊಂಡ್ ಬರ್ತಾರೆ. ಹಂಗಾಗಿ ನಮ್ಮ ಸಿಮ್ಮು ಕಳಿಸ್ಕೊಡ್ತೀನಿ, ಅವ್ರಪ್ಪನ ಕಾರ್ನೊಳಗೆ ಒಂದಿಟ್ಟು ಕರ್ಕೊಂಡು ಹೋಗ್ಬಿಡ್ರಿ ನೀವು ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿ ಗಾಡಿ ನಿಂತ್ಕಂತ್ರಿ ನಮ್ದು. ಒಂದು ಬಟ್ಲು ನೀರು ಆಯ್ ಮಾಡಿದ್ರಿ ಈಗ ತಾಯಿ ಮುಳು ಕುಡ್ಕೊಂಡ ನಗಿ ಬರತೈತೆ ನನ್ನ ಮಗಳಿಗೆ.
ನೀವು ಬಿಡೋದನ ಇಲ್ಲ ಅವ್ರ ಕುಂತ ಈಗ ನಾಲ್ಕೈದು ಬಾಟ್ಲಿ ಖಾಲಿ ಮಾಡ್ಯಾರ
ಆ ಹಾಂ ಏನಾದ್ರು ನಾನು ಸ್ವಲ್ಪ ಕೈಗೆ ನೀರು ಹಾಕಿಲ್ಲ, ಒಂದು ಸ್ವಲ್ಪ ಮಕ್ಕದ ಮೇಲೆ ನೀರು ಹಾಕೊಂತೀನಿ. ಬಿಸಿಲು ಇದು ರೋಡಿಂದ ತಣ್ಣಗಿಲ್ಲ ಇಲ್ಲ ಗಾಳಿ. ನಾವ್ ಹಿಂಗ ಸೀದಾ ನೋಡಾಕತ್ತೀವ ಹೆಸ್ರನ್ನ, ನೀವ್ ಹಿಂಗ್ ಬಂದ್ರನ? ಹೌದನ?
ಅರ್ಸಿ ಜೋರ್ ಕಲ್ಕೊತೀರಿ ಬೇಬಿ. ಅರ್ಸಿನ ಜೋರ್ ಮಾಡ್ಕೊಂಬನ್ರಿ, ಅರ್ಸಿನ ಜೋರ್ ಮಾಡ್ಕೊಂಡ್ ಬಂದ್ರೆ ಮತ್ತು
ಅರ್ಶಿಯನ
ಏ ನಸಿ ನಸಿ देखिया.
ಪರೀಕ್ಷೆ ಇತ್ತಂದ್ರ ಆಕೆ ಜಲ್ದಿನ ರೆಡಿ ಮಾಡಿ ಕುಂದ್ರಸ್ತಾರ.
ರೆಡಿ ಮಾಡ್ಬೇಕಿಲ್ರಿ ಮತ್ತೆ ನಾವ್ ಅಕ್ಕಿ.
ಏ ಸಿಮ್ಮ ಇಲ್ಲಿ ಬಾಲೆ.
जाना.
ಆಯ್ತವರ ಹೋಗ್ತಿತ್ತವ ನಾವು ಅಲ್ಲಿ ಮತ್ತೆ ಅಮ್ಮ ಅಂಗಡಿ ಹಚ್ಚಕ್ ಲೇಟ್ ಆಕೈತಿ. ಪರೀಕ್ಷೆ ಅದಾವ ಅಂದ್ರೆ ಬರ ಬರ ಇದು ಮಾಡ್ತಾರ ನಿಮ್ಗೆ ಹಂಗ.
ಕೋನ
ನೋಡಲ್ಲ ನಿನ್ನ ಮಗನ ಮಕ್ಕ ಆಗಿರೋದು ಒಲ್ಲೆ ಅನ್ನಕತ್ತ ಅಂತ ನೋಡಕ್ಕೆ.
ಇಂಪಾರ್ಟೆಂಟ್ ಐತದ.
ನೀ ಎಕ್ಸಾಮ್ ಇಂಪಾರ್ಟೆಂಟ್ ಐತಂತ ನೀ ಅನ್ನ ಆಯ್ಕೆ ಒಲ್ಲೆ ಅಂತ ಆಯ್ಕೊಂತೋಡು.
ಕರೆಕ್ಟಾಗಿ.
आई जाती हूँ नहीं उसे उन्हें बोले सब ना को याद कर को
ಸರಿ ಓಕೆನು ಅಲ್ಲೇ ಸಿಮ್ಮು ನೀನ ಪರೀಕ್ಷೆ ಬರಾಕ
निशानी ले
ಎಷ್ಟು 8 ಕಿಲೋಮೀಟರ್ ದೂರ ಬಂದಿದ್ವಿ ಮುನ್ನ ನಾವು? ಇಲ್ಲಿ ಇನ್ನು ಜಾಸ್ತಿನಾ?
ಹಾ, 8 8 ಮಾಮಿ.
ಹೌದಿಲ್ಲ? ಹಾಂ,
ಹಾಸ್ಪಿಟಲ್
ನಮ್ದು ಉಣಕಲ್ ಬಂತ್ರಿಪ್ಪ. ಬರ್ರಿ ಅಪ್ಪ, ಸ್ವಲ್ಪ ನೀರು ಅದು ಕೊಡು ಒಂದು ಬರ್ರಿ, ತಣ್ಣೀರು ಬರ್ರಿ. ಸಿಮ್ಮ ಮುನ್ನ ಬರ್ರಿ, ಆಮೇಲೆ ಬರ್ತೀರಿ ಬಿಡು ಗೊತ್ತ, ಈಗ ಬರ್ರಿ ಅಂದೆ.
ನಾ ಬರ್ತೇವೆ ಆಮೇಲೆ ಬರ್ತೇವೆ.
ನಜ್ಮಾ ಬರ್ರಿ, ಮನೆಗೆ ಹೋಗ್ ಬರ್ರಿ.
ಅಕ್ಕಿ ಮಕನ ಆಕಿ ಉಂಗುರ ಬೇಡ ಅಂತ.
ಉಂಗ್ರ ಬೇಡ ಅಂತ್ರಿ ಈಕಿಗೆ. ನೀವು ಪಾಸಿದ್ ಕೊಡಿಸ್ತೀವಿ ಅಂದ್ರೆ ಏನ್ರಿ? ಪಾಸಿದ್ ಕೊಡಿಸ್ತೀವಿ ಅಂದ್ರನ?
ಏ ಜಲ್ದಿ ಯಾವ್ದು ಲೇಟ್.
ಇಲ್ಲ ಪಾಸಿದ್ ಬೇಡ ಅಂತ ಬಂಗಾರದ ಬೇಕಂತ.
ಪಾಸಿದ್ ಕೊಡಿಸ್ಬೇಕಂತ ಉಂಗ್ರನ್ನ. ಅದ ಕಟ್ಟ ತೆಗ್ದಾನ ಇವಾಗ ಕೊಡ್ಸಿರ ಅದ್ ಬಾರ ನಿಮ್ಕಿನ ಹೆಚ್ಚಿಂದ ಏನೈತಿ, ಹೌದಿಲ್ಲ?
ಹಾ
ಹಾಂ, ಮತ್ತೆ ಬಾಜಾರ ಏ ಬರ ನಜ್ಮಾ, ಸ್ವಲ್ಪ ನೀರು ಅದು ಕುಡ್ದು ಒಂಥರ ಚಾಪ ಕುಡ್ದು ಬಂದಿರಿ.
ಬಡಿಮಿ ಎಲ್ ಚಾಚಿ ಏ ಬೇಡ, ಲೇಟ್ ಆಕೈತಿ. ಬೇಡ ಬೇಡ.
ನಾವು ಸ್ವಲ್ಪ ಫ್ರೆಶ್ ಅಪ್ ಆದಿವಿ ರೀ. ಅಂಗಡಿಗೆ ಹೋಗಿ ಬರ್ತೀನಿ ರೀ. ಅಮ್ಮ ಅಂಗಡಿ ಹಚ್ಚಾರ ಆಲ್ರೆಡಿ. ಸ್ವಲ್ಪ ಅವರು ಚಹಾ ಕುಡಿಲ್ಲ, ಹಂಗೆ ಹೋದ್ರೆ ಚಹಾ ಕೊಟ್ಟು ಬರ್ತೀನಿ ರೀ ಈಗ ಅವ್ರಿಗೆ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.